Good evening to everyone. ನಾನು ನಿಮ್ಮ ನೆಚ್ಚಿನ Rahul ಸರ್, ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಮುಖ್ಯಸ್ಥರು, mandya ಜಿಲ್ಲೆಯ ಮೋಟಿವೇಶನ್ ಸ್ಪೀಕರ್ ಹಾಗೂ ವಿದ್ಯಾರ್ಥಿಗಳ ಸಲಹೆಗಾರರು. ಇವತ್ತು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸುತ್ತಿರುವಂತಹ ವಿಚಾರ ಯಾವ್ದಪ್ಪ ಅಂದ್ರೆ, ನಾವು ಬದಲಾದರೆ ದೇಶ ಬದಲಾಗತ್ತೆ ಅನ್ನೋದಕ್ಕೆ ಒಂದು ಸ್ಮಾಲ್ ಸ್ಟೋರಿ, ಒಂದು ಚಿಕ್ಕ ಕಥೆಯ ಮೂಲಕ ಈ ಕಾನ್ಸೆಪ್ಟ್ ನ ವಿವರಿಸಲಿಕ್ಕೆ, ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ my dear friends. So ಒಂದು ದೊಡ್ಡ ಸ್ಕೂಲ್ ಇರುತ್ತೆ. ಆ ಸ್ಕೂಲಿನಲ್ಲಿ ಎಲ್ಲಾ ಮಕ್ಳಿಗೂ ಸೊ ಮೈದಾನ, ಶಾಲಾ ಮೈದಾನದಲ್ಲಿ ಬಿದ್ದಂತ ಕಸವನ್ನೆಲ್ಲ ತಂದು ಹಾದು ಡಸ್ಟ್ಬಿನ್ ಒಳಗಡೆ ಹಾಕ್ಬೇಕು ಅಂತೇಳಿ ಆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಏನಿರ್ತಾರೆ ಅವ್ರು ನಿಂತ್ಕೊಂಡು ನೋಡ್ತಿರ್ತಾರೆ. ಸೊ ಮೈದಾನದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಸಣ್ಣ ಪುಟ್ಟ ಕಡ್ಡಿಗಳು, ಕಸಗಳು, ಕಲ್ಲುಗಳು, ಪೇಪರ್ ಚೂರುಗಳನ್ನ ಹಾದಿರೋದನ್ನ ತಂದು ಕಸದ ಬುಟ್ಟಿ ಒಳಗಡೆ ಹಾಕ್ತಿರ್ತಾರೆ. ಇದನ್ನ ಆ ಶಾಲೆಯ ಎಚ್ ಎಂ ಮತ್ತೆ ಪಿಇಟಿ ಮಾಸ್ಟರ್ ಅಬ್ಸರ್ವ್ ಮಾಡ್ತಿರ್ತಾರೆ. ಸರಿ, ಸಮಯ ಆಲ್ರೆಡಿ ನಾಲ್ಕು ಕಾಲಾಗಿದೆ, ಇನ್ನೇನು ಮನೆಗೆ ಹೊರಡುವಂತ ಸಮಯ ಆಗ್ತಿತ್ತು. ಸೊ ಆ ಗ್ರೌಂಡಿನಲ್ಲಿ ಬಿದ್ದಂತ ಎಲ್ಲಾ ಕಸವನ್ನು ಹಾದು ತಂದು ಮಕ್ಕಳು ಅದರೊಳಗಡೆ ಹಾಕ್ತಾ ಇದ್ದದನ್ನ ಅಬ್ಸರ್ವ್ ಮಾಡ್ತಿದ್ರು. ಒಬ್ಬ ವಿದ್ಯಾರ್ಥಿ ಮಾತ್ರ ಕೆಳಗಡೆ ಬಿದ್ದಂತ ಪೇಪರ್ ಚೂರುಗಳನ್ನೆಲ್ಲ ಹಾದು ತನ್ನ ಜೋಬ್ ಒಳಗಡೆ ಸೇರಿಸ್ಕೊಂಡ. ಇದನ್ನ ಅಬ್ಸರ್ವ್ ಮಾಡದಂತ ಹೆಡ್ ಮಾಸ್ಟ್ರು ಏನು ಕೇಳಲಿಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಸಮಯ ಆಗಿತ್ತು. ನಾಳೆ ಶಾಲೆಗೆ ಬಂದ ಮೇಲೆ ಆ ವಿ- ವಿದ್ಯಾರ್ಥಿನ ವಿಚಾರಿಸೋಣ ಅಂತ ಹೇಳಿ ಹಾಗೆ ಮನೆಗೆ ಹೊರಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದ್ರೆ, ಸೊ ಆ ವಿದ್ಯಾರ್ಥಿ ಆ ತಾನು ಆದಂತ ಕಸದ ಚೂರುಗಳನ್ನೆಲ್ಲ ತೆಗೆದುಕೊಂಡು ಮನೆಗೆ ಹೋಗ್ತಾನೆ, ಅದನ್ನ ಜೋಡಿಸ್ಲಿಕ್ಕೆ ಶುರು ಮಾಡ್ತಾನೆ. ಏನ್ ಸರ್ ಆ ಕಸದ ಚೂರುಗಳಲ್ಲಿ ಏನಿತ್ತು ಸರ್ ಅಂತ ಕೇಳ್ತೀರಾ? ಅರ್ಧೋಗಿರುವಂತ ಇಂಡಿಯಾ ಮ್ಯಾಪ್, ನಮ್ಮ ಭಾರತದ ನಕ್ಷೆ ಎಲ್ಲ ಚೂರ್ ಚೂರಾಗಿರುತ್ತೆ. ಸೊ ಸುಮಾರು ಚೂರುಗಳನ್ನ ತಂದು ಜೋಡಿಸ್ತಾ ಇರ್ತಾನೆ. ಸಂಜೆ ಅಪ್ಪ ಗದ್ದೆಲಿ ಕೆಲಸ ಮುಗಿಸ್ಕೊಂಡು ಮನೆಗ್ ಬಂದು ಬಾತ್ರೂಮ್ ಅಂದ್ರೆ ವಾಶ್ರೂಮ್ಗೆ ಹೋಗಿ ಕೈಕಾಲುಗಳನ್ನ ತೊಳಿಬೇಕಾಗತ್ತೆ. ಆ ಸಂದರ್ಭದಲ್ಲಿ ತನ್ನ ಮಗ ಏನ್ ಮಾಡ್ತಿದ್ದಾನೆ ಅಂತ ನೋಡಿದಾಗ ದೇಶದ ನಕ್ಷೆ ಏನು ಹರಿದೋಗಿರುತ್ತೋ ಅದನ್ನ ಸರಿಪಡಿಸ್ತಿರುವಂತದನ್ನ ಗಮನಿಸಿ ಮಗನಿಗೆ ಹೇಳ್ತಾನೆ, ಅಯ್ಯೋ ಎಂತೆಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈಲೇ ಈ ದೇಶ ಸರಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಇನ್ನೇನೇನಪ್ಪ ಜೋಡಿಸ್ತೀಯಾ? ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಇದನ್ನ ಜೋಡಿಸ್ಬೇಕು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ ಮಗನೇ, ಕಷ್ಟ ಆಗತ್ತೆ ಕಣೋ ಅಂತ ಹೇಳಿ ಬಾತ್ರೂಮ್ಗೆ ಹೋಗ್ತಾರೆ. ಅಪ್ಪ ಬಾತ್ರೂಮ್ಗೆ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ಆ ಕಡೆಯಿಂದ ಬರುವಷ್ಟರಲ್ಲಿ ಇಡೀ ಭಾರತದ ನಕ್ಷೆ ರೆಡಿಯಾಗಿದೆ. ಅಷ್ಟು ಅಚ್ಚುಕಟ್ಟಾಗಿ ಆ ಹುಡುಗ ಭಾರತದ ನಕ್ಷೆನ ಜೋಡಿಸಿದಾನೆ. ಅಪ್ಪನಿಗೆ ಒಂದ್ ಕಡೆ ಕುತೂಹಲ, ಒಂದ್ ಕಡೆ ಆಶ್ಚರ್ಯ, ಒಂದ್ ಕಡೆ ಸಂತೋಷ. ನನ್ ಮಗ ಇಡೀ ಭಾರತದ ನಕ್ಷೆನ ಸರಿಯಾದ ರೀತಿಯಲ್ಲಿ ಜೋಡಿಸಿದನಲ್ಲ, ಹೇಗಿದು ಸರಿ ಹೋಯ್ತು ಅಂತ ಮಗನ್ನ ಕುತೂಹಲದಿಂದ ಕೇಳಿದಾಗ ಮಗ ಉತ್ತರ ಕೊಡ್ತಾನೆ, ಹೇಗಪ್ಪ ಇದನ್ನ ನೀನು ಜೋಡಿಸ್ದೆ ಅಂತ ಅಪ್ಪ ಕೇಳಿದಂತ ಸಂದರ್ಭದಲ್ಲಿ ಮಗ ಹೇಳಿದಂತ ಉತ್ತರ ಹೀಗಿತ್ತು, ಅಪ್ಪ ಈ ಚಿತ್ರನ ನಾವು ಹಿಂದ್ಗಡೆ ತಿರುಗಿಸಿ ನೋಡಿದಾಗ ಒಬ್ಬ ವ್ಯಕ್ತಿಯ ಚಿತ್ರ ಕಾಣಿಸ್ತು. ಅದು ನಮ್ಮ ಮಹಾತ್ಮ ಗಾಂಧಿಯವರದು. ಅವರ ತಲೆ, ಕೈ, ಕಾಲು ಎಲ್ಲವನ್ನು ಸರಿಪಡಿಸಿ ಹಿಂದ್ಗಡೆಗೆ ಸರಿಯಾಗಿ ನಾನು ತೆಗೆದಿಟ್ಟೆ. ನೋಡಿದ್ರೆ ಇಡೀ ಭಾರತದ ನಕ್ಷೆ ಸರಿ ಹೋಗಿದೆಯಪ್ಪ, ಆಶ್ಚರ್ಯ ಅನ್ಸ್ತಿದೆ ನನ್ಗುನು ಅಂತ ಮಗ ಹೇಳ್ತಾನೆ. ಇದರ ಅರ್ಥ ಏನ್ ಗೊತ್ತಾ my dear friends and as well as my dear students? ನಾವು ಬದಲಾದ್ರೆ ದೇಶ ಬದಲಾಗತ್ತೆ, ನೀನೊಬ್ಬ ಬದಲಾದ್ರೆ ದೇಶನ ಬದಲು ಮಾಡಬಹುದು ಅನ್ನೋ ಸಂದೇಶನ ಅದು ಕೊಡುತ್ತೆ. ನೀನ್ ಬದಲಾಗು, ಅವನು ಬದಲಾಗ್ಲಿ, ಅವ್ರು ಬದಲಾದ್ಮೇಲೆ ನಾವು ಬದಲಾಗೋಣ. ಈ ರೀತಿ ಇರೋದಕ್ಕೆ ದೇಶ ಬದಲಾಗ್ತಿಲ್ಲ. ಒಂದು ನಮ್ಮ ಹತ್ರ ಎರಡು ಆಟಿಟ್ಯೂಡ್ ಬರುತ್ತೆ. ಒಂದನ್ನ ಪಾಸಿಟಿವ್ ಆಟಿಟ್ಯೂಡ್ ಅಂತ ಕರಿತೀವಿ, ಇನ್ನೊಂದನ್ನ ನೆಗೆಟಿವ್ ಆಟಿಟ್ಯೂಡ್ ಅಂತ ಕರಿತೀವಿ. ಮಹಾ ಈ ದೇಶ ನನಗೋಸ್ಕರ ಏನ್ ಮಾಡ್ತು ಅಂತ ನೀನ್ ಯೋಚಿಸಿದ್ರೆ ನೆಗೆಟಿವ್ ಆಟಿಟ್ಯೂಡ್, ಈ ದೇಶಕ್ಕೋಸ್ಕರ ನಾನೇನ್ ಮಾಡ್ಬೇಕು ಅಂತ ಯೋಚಿಸಿದ್ರೆ ಪಾಸಿಟಿವ್ ಆಟಿಟ್ಯೂಡ್. ಮಹಾ ನಮ್ಮ ಅಪ್ಪ ಅಮ್ಮ ನನಗೋಸ್ಕರ ಏನ್ ಮಾಡಿದ್ದಾರೆ ಅಂತ ಯೋಚಿಸಿದ್ರೆ ನೆಗೆಟಿವ್ ಆಟಿಟ್ಯೂಡ್, ನಮ್ಮ ಅಪ್ಪ ಅಮ್ಮನಿಗೋಸ್ಕರ ನಾನು ಓದ್ಬಿಟ್ಟು ಒಳ್ಳೆ ಉದ್ಯೋಗನ ಯಾವ ರೀತಿ ದೊರಕಿಸ್ಕೋಬೇಕು ಅನ್ನುವಂತ ಯೋಚನೆ ಮಾಡಿದ್ರೆ ಪಾಸಿಟಿವ್ ಆಟಿಟ್ಯೂಡ್. ಮಹಾ ಈ ಸಂಸ್ಥೆ ನನಗೋಸ್ಕರ ಏನ್ ಮಾಡ್ಬಿಟ್ಟಿದೆ ಅಬ್ಬಬ್ಬ ಅಂದ್ರೆ ಅಂತ ಯೋಚಿಸಿದ್ರೆ ನೆಗೆಟಿವ್ ಆಟಿಟ್ಯೂಡ್, ಈ ಸಂಸ್ಥೆಗೋಸ್ಕರ ನಾನೇನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ positive attitude. So everything is in our hand, ನಮ್ಮ ಕೈಗಳಲ್ಲೇ ಇರುತ್ತೆ. ಸೊ ಪಾಸಿಟಿವ್ ಯಾವುದು, ನೆಗೆಟಿವ್ ಯಾವುದು ಅಂತ ನಾವು ಚೂಸ್ ಮಾಡಬೇಕು. ದೇಶ ಬದಲಾಗೋದಕ್ಕಿಂತ ಮುಂಚೆ ನಾವು ಬದಲಾಗಬೇಕು ಅನ್ನುವಂತ ಕಿರು ಸಂದೇಶವನ್ನ ಕೊಡುವಂತ ಒಂದು ಚಿಕ್ಕ ಸ್ಟೋರಿ ತಮ್ಮ ಮುಂದೆ ನಾನಿವತ್ತು ಪ್ರಸ್ತುತಪಡಿಸಿದೀನಿ. ನಾಳೆಗೂ ಕೂಡ ಇದೇ ರೀತಿಯಾದಂತ ಕೆಲವು ಸ್ಟೋರಿಗಳನ್ನ ನಿಮ್ಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಚಾನೆಲ್ಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಆದಷ್ಟು ದಯವಿಟ್ಟು ಇಂಥ ವಿಡಿಯೋಗಳನ್ನ ಕೆಲವ್ರಿಗೆ ಕಳಿಸಿ, ಫಾರ್ವರ್ಡ್ ಮಾಡಿ. ಇದರಿಂದ ಅವರೊಂದಷ್ಟು ಜನಕ್ಕೆ ಕಳಿಸ್ತಾರೆ, ಒಂದಷ್ಟು ಜಾಗೃತಿಯನ್ನ ಮೂಡಿಸೋಣ. ಸೊ ವಿಚಾರ ಇರುವಂತ ವಿಡಿಯೋಗಳನ್ನ ನೀವೆಲ್ಲರಿಗೂ ಕೂಡ ತಲುಪಿಸ್ತೀರಾ ಅನ್ನೋ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. If possible ಆದ್ರೆ ದಯವಿಟ್ಟು ತಮ್ಮ ವಾಟ್ಸ್ಆಪ್ ಸ್ಟೇಟಸ್ಗೂ ಕೂಡ ಹಾಕೊಡಿ. ಅದರಿಂದ ಇನ್ನೊಂದಷ್ಟು ಜನ ಕೇಳ್ತಾರೆ, ಸೊ ಅದರಿಂದ ಇನ್ನೊಂದಷ್ಟು ಜನ ನೋಡ್ತಾರೆ, ಅವ್ರಿಗೂ ಕೂಡ ಇದರ ಸಂದೇಶ ಏನು ಅನ್ನುವಂಥದ್ದು ತಲುಪ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. Thank you very much.